ಮೈಸೂರಿನ ಮೇಟಗಳ್ಳಿ ಬಡಾವಣೆಯಲ್ಲಿಂದು viksitbharatsankalpyatra ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ವಿಡಿಯೋ ಪ್ರದರ್ಶನ ಹಾಗೂ ಜಾಗೃತಿ ಮೂಡಿಸಲಾಯಿತು.
ನಾವು ಶ್ರೀ ಶಕ್ತಿ ವಿನಾಯಕ ಶ್ರೀ ವಿನಾಯಕ ಶ್ರೀ ಶಕ್ತಿ
ದೂರದರ್ಶನದೊಂದಿಗೆ ಫಲಾನುಭವಿ ರಾಧಿಕಾ, ಮಹಿಳಾ ಸ್ವಸಹಾಯ ಸಂಘದ ಮೂಲಕ 14 ಮಹಿಳೆಯರು 7 ಲಕ್ಷ ರೂಪಾಯಿ ಸಾಲ ಪಡೆದು ವಿವಿಧ ವೃತ್ತಿಯನ್ನು ಆರಂಭಿಸಿರುವುದಾಗಿ ತಿಳಿಸಿದರು.
ಮಹಿಳೆಯರಿಗೆ ಸಿಕ್ಕಿದೆ. ಅದನ್ನು ಅವರೆಲ್ಲ ಯೂಸ್ ಮಾಡಿಕೊಂಡ್ರು. ಅಂದರೆ ಒಬ್ಬರು ಅಂಗಡಿಗೆ ಹಾಕೊಂಡ್ರು, ಒಬ್ಬರು ಮಕ್ಕಳು ಎಜುಕೇಷನ್ ಕಟ್ಟಿದ್ರು, ಒಬ್ಬರು ಸೆಂಟ್ರಿಂಗ್ ಸಾಮಾನು ಆ ಥರ ಇಟ್ಕೊಂಡ್ರು, ಒಬ್ಬರು ಟೈಲರಿಂಗು, ಒಬ್ಬರು ಬಾರ್ಬರ್ ಶಾಪ್ ಇಟ್ಕೊಂಡಿದ್ದಾರೆ ಅವ್ರ ಹಸ್ಬೆಂಡು, ಆ ಥರದಕ್ಕೆಲ್ಲ ಯೂಸ್ ಮಾಡಿಕೊಂಡ್ರು. ಇವಾಗ ಎರಡನೇ ಇನ್ಸ್ಟಾಲ್ಮೆಂಟ್ 14 ಲಕ್ಷ ಲೋನ್ಗೆ ಅಪ್ಲೈ ಮಾಡಿದ್ವಿ, ಅವ್ರು ಪುನಃ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಈಗ ಒಬ್ಬೊಬ್ಬರು 80,000 ತಗೊಳಕ್ಕೆ ರೆಡಿ ಇದ್ದಾರೆ.
ಸೆಂಟ್ರಿಂಗ್ ಸಾಮಾನು ಬಿಸ್ನೆಸ್ ಮಾಡ್ತೀವಿ.
ಮತ್ತೋರ್ವ ಫಲಾನುಭವಿ ಹೇಮಲತಾ, ಕೇಂದ್ರದ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಕಟ್ಟಡ ನಿರ್ಮಾಣದ ಪರಿಕರಗಳನ್ನು ಬಾಡಿಗೆ ನೀಡುವ ಅಂಗಡಿ ಆರಂಭಿಸಿದ್ದಾಗಿ ಹೇಳಿದರು.
40,000 ತಗೊಂಡಿದ್ವಿ ಸರ್. ಇವಾಗ 14 ಲಕ್ಷ ಇದು ಮಾಡಿದ್ದಾರೆ. 80,000 80,000 ಬರ್ತದೆ ಸರ್. ಹಾಲಿನ ವ್ಯಾಪಾರ ಬಿಸ್ನೆಸ್.
ಫಲಾನುಭವಿ ಪುಟ್ಟಲಕ್ಷ್ಮಿ, ಕೇಂದ್ರ ಸರ್ಕಾರದ ಮಹಿಳಾ ಸ್ವಾವಲಂಬನೆಗಾಗಿ ಸ್ವಸಹಾಯ ಸಂಘಗಳ ಮೂಲಕ ನೀಡುತ್ತಿರುವ ಸಾಲ ನೆರವಿಗೆ ಬಂದಿದೆ. ಈ ಸಾಲದಿಂದ ಬಟ್ಟೆ ವ್ಯಾಪಾರ ಆರಂಭಿಸಿದ್ದಾಗಿ ತಿಳಿಸಿದರು.
ಬಿಸ್ನೆಸ್ ಮಾಡೋದ್ರಿಂದ ನಮಗೆ ಬಂಡವಾಳ ಅದ್ರೊಳಗೆ ಹಾಕೊಂಡಿದ್ದೀವಿ, ಅದರಲ್ಲೇ ತೆಗೆದಿತೀವಿ, ಅದರಲ್ಲೇ ಕಟ್ತೀವಿ, ಅದರಲ್ಲೇ ಬರ್ತದೆ ದಿನ. ಮತ್ತೆ ನಾನು ಇಲ್ಲೇ ಹಾಲಿನ ದುಡ್ಡೆಲ್ಲ ಇದೇ ಬ್ಯಾಂಕಿಗೆ ಮಾಡ್ಕೊಂಡು ಎಲ್ಲ ಇಲ್ಲೇ ಕಟ್ಕೊತೀನಿ. ದುಡ್ಡು ಅಲ್ಲಿ ಬಂದಿದ್ದ ದುಡ್ಡೆಲ್ಲ ಟರ್ನ್ ಓವರ್ ಇಲ್ಲೇ ಕಟ್ಕೊಂತೀನಿ.
ದಾವಣಗೆರೆ ತಾಲೂಕಿನ ಲೋಕಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ viksitbharatsankalpyatra ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಡ್ರೋನ್ ಮೂಲಕ ಔಷಧಿ ಸಿಂಪಡಿಸುವ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು. ಇದೇ ಸಂದರ್ಭದಲ್ಲಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಸಿಲಿಂಡರ್ಗಳನ್ನು ವಿತರಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಾ, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಜಯದೇವಪ್ಪ ಸೇರಿದಂತೆ ಗ್ರಾಮಸ್ಥರು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
ನಾನು ಈ ಮೋದಿ ಸರ್ಕಾರದಲ್ಲಿರುವಂಥ ಕೃಷಿ ಸನ್ಮಾನ್ ನಿಧಿಯಲ್ಲಿ ಈಗ ಪ್ರತಿ ಕಂತಲ್ಲಿ 2,000 ರೂಪಾಯಿಗಳಂತೆ ಈಗ 15 ಕಂತುಗಳನ್ನು ನಾನು ಪಡೆದಿರುತ್ತೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಹನುಮಂತಪ್ಪ, ಕೃಷಿ ಸಮ್ಮಾನ್ ಯೋಜನೆಯಡಿ ಈವರೆಗೆ 15 ಕಂತುಗಳ ಹಣ ತಮ್ಮ ಖಾತೆಗೆ ಬಂದಿದೆ. ಇದರಿಂದ ಕೃಷಿ ಚಟುವಟಿಕೆಗಳನ್ನು ಮಾಡಲು ಸಹಕಾರಿಯಾಗಿದೆ ಎಂದರು.
ಅದು ನೇರವಾಗಿ ಬ್ಯಾಂಕ್ ಅಕೌಂಟ್ ಮುಖಾಂತರ ನನ್ನ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗಿರುತ್ತೆ. ಹಾಗೆ ಪ್ರಧಾನಮಂತ್ರಿಯವರ ಕೃಷಿ ಸಿಂಚನ ಯೋಜನೆ ಆಗಿರ್ಬೋದು, ಬೆಳೆ ವಿಮೆ ಆಗಿರ್ಬೋದು, ಇನ್ನಿತರ ಸುಮಾರು ಸೌಲಭ್ಯಗಳನ್ನು ನೀಡಿದ್ದಾರೆ. ಅದರಿಂದ ರೈತರಿಗೆ ಬೆಳೆ ದ್ವಿಗುಣ ಹಾಗೂ ಹಣ ದ್ವಿಗುಣ ಅಂತೇಳಿ ಅದು ಒಂದಿದೆ. ಅದನ್ನೆಲ್ಲ ಪ್ರಯೋಜನ ಪಡ್ಕೋಬೇಕು ಅಂತೇಳಿ ನಾನು ತಮ್ಮಲ್ಲಿ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಕೆನರಾ ಬ್ಯಾಂಕಲ್ಲಿ ಸ್ವಉದ್ಯೋಗ ಮಾಡಕ್ಕೆ
ಮತ್ತೋರ್ವ ಫಲಾನುಭವಿ ನಿರಂಜನ್ ಮೂರ್ತಿ, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಡಿ ಸ್ವ ಉದ್ಯೋಗ ಕೈಗೊಳ್ಳಲು ಸಾಲ ಪಡೆದಿದ್ದು ಇದರಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
ರೂಪಾಯಿ ನಮಗೆ ಪ್ರಧಾನಮಂತ್ರಿಯಿಂದ ಬಂದಿದೆ ಸರ್, ಸಬ್ಸಿಡಿ ಸಿಕ್ಕಿದೆ ಸರ್. ನಮಗೆ ಅದನ್ನ ಒಳ್ಳೇದಾಗಿದೆ. ಮೋದಿಜಿಯವರಿಗೆ ಒಳ್ಳೆ ಅನುಕೂಲ ಮಾಡಿರೋ ಅಂತ ಹೇಳ್ತೇನೆ ಸರ್ ನಾನು.
ಉಳಿತಾಯ ಮಾಡ್ತೀವಿ ಸರ್.
ಇನ್ನೋರ್ವ ಫಲಾನುಭವಿ ಶಾಂತ, ಸಂಜೀವಿನಿ ಸ್ವಸಹಾಯ ಗುಂಪುಗಳಿಗೆ ನೀಡುವ ಸಾಲ ಸೌಲಭ್ಯವನ್ನು ಪಡೆದು ರೊಟ್ಟಿ ಘಟಕ ಆರಂಭಿಸಿದ್ದೇನೆ. ಇದರಿಂದ ಸ್ವ ಉದ್ಯೋಗ ಕೈಗೊಳ್ಳಲು ಸಹಕಾರಿಯಾಗಿದೆ ಎಂದರು.
ಪೃಥ್ವಿ ಸಂಜೀವಿನಿ ಒಕ್ಕೂಟದಿಂದ ನಾವು ಬ್ಯಾಂಕಿನಿಂದ ಮೋದಿಜಿಯವರು ಸಂಘಗಳಿಗೆ ನಮಗೆ ಲೋನ್ ಕೊಟ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾನು 8 ಲಕ್ಷ ಸಾಲ ತಕೊಂಡು ರೊಟ್ಟಿ ಮಿಷಿನ್ ಖರೀದಿ ಮಾಡಿದ್ದೀನಿ. ಅದರಲ್ಲಿ ನನ್ನದು ಈಗ 3 ಲಕ್ಷ ಸಾಲ ತೀರಿದೆ. ದಿನಕ್ಕೆ 2000 ರೂಪಾಯಿ ನಾವು ಲಾಭವನ್ನು ಗಳಿಸ್ತಾ ಇದೀವಿ ಸರ್.
ವಿಜ್ಞಾನಿ ಜಯದೇವಪ್ಪ, viksitbharatsankalpyatra ಕಾರ್ಯಕ್ರಮದ ಮೂಲಕ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಇದರ ಲಾಭವನ್ನು ಜನರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಯೋಜನೆಗಳನ್ನ ಮಾಡಿಟ್ಟಿದ್ದಾರೆ. ಯಾರೂ ಸಹ ಸರಿಯಾಗಿ ಉಪಯೋಗಿಸಿಕೊಳ್ಳಲ್ಲ ಕಾರಣಕ್ಕೆ ಈ ತರ ಫಂಕ್ಷನ್ಗಳು ಮಾಡಿ ತಿಳುವಳಿಕೆ ಕೊಡ್ತಾ ಇದ್ದಾರೆ. ಇದು ಕಾರ್ಯಕ್ರಮ, ಇದು ನೀವು ಯಾವ ಪಕ್ಷದ್ದು ಅಲ್ಲ, ಇದು ಮಾಹಿತಿಗಳು ಕಡಿಮೆ ಇದಾವೆ. ನೀವು ಇದಕ್ಕೆ ಇಂಟ್ರೆಸ್ಟ್ ಕೊಟ್ಟರೆ ದಯವಿಟ್ಟು ನೀವು ಬಹಳ ಜನ ಇವಾಗ ನೋಡ್ರಿ, ಇವರು ಬೆಳಗ್ಗೆ.